Hi guys, welcome back to my YouTube channel. ನಾನು ನಿಮ್ಮ Sowmya gowda. ಹೇಗಿದ್ದೀರಿ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಿ ಅಂತ ಭಾವಿಸ್ಕೊಂಡಿದ್ದೇನೆ. ಇವತ್ತು ನಾವು ನಾಗರ ಪಂಚಮಿಯನ್ನು ಹೇಗೆ ಆಚರಿಸುತ್ತೇವೆ ಎಂದು ನೋಡುವ ಬನ್ನಿ. ನಾಗರ ಪಂಚಮಿಯು ಭಾರತದ ಹಲವಾರು ಭಾಗಗಳಲ್ಲಿ ಹಿಂದೂಗಳು ಆಚರಿಸುವ ಒಂದು ಹಬ್ಬ. ಇದನ್ನು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯದಂದು ಆಚರಿಸುತ್ತಾರೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ಅರಸಿನ, ಎಳೆನೀರು, ಹಾಲು, ತುಪ್ಪದಿಂದ ಅಭಿಷೇಕ ಮಾಡುತ್ತಾರೆ. ಪೂಜೆಯ ಅಂಗವಾಗಿ ದೇವಸ್ಥಾನ ಹಾಗೂ ಹುತ್ತಗಳಿಗೆ ಭೇಟಿ ನೀಡಿ ಎಲ್ಲ ಕೆಡುಕುಗಳಿಂದ ತಮ್ಮನ್ನು ರಕ್ಷಿಸಲೆಂದು ಬೇಡಿಕೊಂಡು ಜನರು ಹಾಲು ಮತ್ತು ಬೆಳ್ಳಿಯ ಆಭರಣಗಳನ್ನು ಅರ್ಪಿಸುತ್ತಾರೆ. ಭಕ್ತಿಯಿಂದ ಆರಾಧನೆ ಮಾಡಿದರೆ ಆ ನಾಗ ದೇವತೆಗಳು ನಮ್ಮನ್ನು ಕೈ ಬಿಡುವುದಿಲ್ಲ. ನಾಗರ ಹಾವು ಕಂಡರೆ ಕಲ್ಲುಗಳನ್ನು ಬಿಸಾಡದೆ ಕೈ ಮುಗಿದು ಭಕ್ತಿಯಿಂದ ಹೋಗು ಎಂದರೆ ಹೋಗುತ್ತದೆ. ನಾಗರ ಪಂಚಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮಲ್ಲಿ ನಾಗಬನ ಹೇಗಿದೆ, ಯಾವ ರೀತಿ ಪೂಜೆ ಇದೆ, ಈ ದಿನ ಏನೆಲ್ಲ ತಿಂಡಿ ಮಾಡುತ್ತಾರೆ, ಹೇಗೆ ಮಾಡುತ್ತಾರೆ ಎಂದು ನೋಡುವ ಬನ್ನಿ. ಇದು ಅರಸಿನ ಎಲೆ. ಫಸ್ಟಿಗೆ ಚೆನ್ನಾಗಿ ಕುಚ್ಚಲಕ್ಕಿಯನ್ನು ರುಬ್ಬಬೇಕು. ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಗ್ರೈಂಡರಲ್ಲಿ ಕಡಿಲಿಕ್ಕೆ ಆಗ್ತದೆ, ನಾವು ಜಾಸ್ತಿ ಕಡಿಯುವ ಕಲ್ಲಲ್ಲಿ ಕಡಿಯುವುದು. ಹಾಗೆ ಕಡಿಯುವ ಕಲ್ಲಲ್ಲಿ ಕಡಿದ್ರೆ ಚಂದ ನೈಸ್ ಆಗ್ತದೆ ಅಂತ. ತೆಂಗಿನ ತುರಿ ಹಾಗೂ ಬೆಲ್ಲವನ್ನು ಸಪ್ರೇಟಾಗಿ ರುಬ್ಬಿಡಬೇಕು. ಇದು ಅರಸಿನ ಎಲೆ. ಅರಸಿನ ಎಲೆಗೆ ರುಬ್ಬಿಟ್ಟಂತಹ ಬೆಲ್ಲ ಹಾಗೂ ಕಾಯಿಯ ತುರಿಯನ್ನು ಈ ರೀತಿ ಮಾಡಿ ಹಾಕಿ ಇಡಬೇಕು. ಅದರ ಮೇಲೆ ವಾಪಸ್ ಹಿಟ್ಟನ್ನು ಹಾಕಬೇಕು. ನಂತರ ಅರಸಿನ ಎಲೆಯನ್ನು ಮುಚ್ಚಿಟ್ಟು ಈ ರೀತಿ ಫೋಲ್ಡ್ ಮಾಡಬೇಕು. ನಂತರ ಬೇಯಲಿಕ್ಕೆ ಇಡಬೇಕು. ತಿಂಡಿ ರೆಡಿ ಆಯಿತು. ಇದನ್ನು ಈ ಥರ ತೆಗಿಬೇಕು. ಈ ಥರ ತೆಗೆದು ಆಮೇಲೆ ತಿನ್ನೋದು. ಅರಸಿನ ಎಲೆಯ ತಿಂಡಿ ತಿಂದು ನಾನೀಗ ನಾಗದು ಬನಕ್ಕೆ ಹೊರಟೆ. ಪೂಜೆ ನಾಗರ ಪಂಚಮಿ ಅಲ್ವಾ, ಹಾಗೆ ಹೋಗ್ತಾ ಇದ್ದೇನೆ. ಇಲ್ಲೇ ತೋಟದ ಹತ್ರನೇ ನಾಗನ ಬನ ಇದೆ.
ಪೂಜೆ ಮಾಡಲಿಕ್ಕೆ ಭಟ್ರು ಬರಲಿಲ್ಲ ಕಾಣ್ತದೆ, ಕಾಣ್ತಿಲ್ಲ ಯಾರು. ಇವತ್ತು ಮಳೆನಿಲ್ಲ, ಮಳೆ ಇಲ್ಲದೆ ಒಳ್ಳೆದಾಯಿತು. ಬೊಲ್ಲ ಪೋಂಡ.
ಪಂಚಮಿದಾನಿನ ಅಕ್ಲೆನ ಆರಾಧನೆ ಮತ್ತು ಅಂಚಿನ ಸಂಕಲ್ಪ ಒಂದು ಕುಟುಂಬಸ್ಥರು ಪತ್ತಪ್ಪ ಜೋಕುಲೇಕ ಮನಸ್ಸು ಮೂಲ ನಮ್ಮ ಸೇರಿದ ಆ ಪ್ರಕಾರವಾದ ಸ್ವರ್ಪಣಂಚಿನ ಈ ಸೇವೆಯನ್ನು ಸ್ವೀಕಾರ ಮಲ್ತೊಂದು ವರ್ಷಪೂರ್ತಿ ಈ ಜಾಗೆಗೆ ಎಡ್ಡೆ ರೀತಿಯ ಒಂಜಿ ರಕ್ಷೆಯನ್ನು ಅನುಗ್ರಹ ಮಲ್ತುಕೊರಡು ಮಲ್ಪನಂಚಿನ ಕೃಷಿ ಒಂಜಿಗೆ ಪತ್ತು ಪಟ್ಟ ಅಭಿವೃದ್ಧಿನ ಅನುಗ್ರಹ ಮಲ್ತುಕೊರ್ದು ಇಲ್ಲ ಲಾಪನಂಚಿನ ಶುಭ ಶೋಭನಾದಿ ಕೆಲಸ ಪೂರ ಕಾಲ ಕಾಲಗ ಒಂದು ಮಲ್ಪನಂಚಿನ ಕೃಷಿಟ್ಟು ವ್ಯವಹಾರಡು ದಿನೇ ದಿನ ವೃದ್ಧಿನ ಜೋಕುಲಿಗೆ ಎಡ್ಡೆ ರೀತಿಯ ವಿದ್ಯಾಬುದ್ಧಿನ ಅಂಚನೆ ವಯಸ್ಸಾಯನಕಲಿಗೆ ಎಡ್ಡೆ ರೀತಿಯ ಆರೋಗ್ಯ ಭಾಗ್ಯನ ಜ್ಞಾನ ವೈರಾಗ್ಯ ಸಂಪತ್ತನ್ನು ಅನುಗ್ರಹ ಮಲ್ತುಕೊರ್ದು ವಿಶೇಷವಾದ ಮನೆತನದ ನಂದಾದೀಪ ನಿರಂತರ ಬೆಳಗಾಂದು ಬರ್ಪಲೇಕ ಆ ದೇವರ ನಮಕ್ ಅನುಗ್ರಹ ಮಲ್ತುಕೊರ್ದು ಅಂಚನೆ ಮಿತ್ತುಗಳ ಇಂಚನೆ ಯಾರನ್ನ ಆರಾಧನೆ ಮಲ್ತೊಂದು ಬರ್ಪಂಚಿತ್ನ ಶಕ್ತಿನ ಭಕ್ತಿನ ಯೋಗ್ಯನ ಯೋಗ್ಯತೆಗೆನ ಎಂಗಳಿಗೆ ಅನುಗ್ರಹ ಮಲ್ತುಕೊರಡು ಅನ್ನೋದು ವಿಶೇಷವಾದ ನಮ್ಮ ಗ್ರಾಮದ ಗ್ರಾಮ ದೇವರೇನ ಗ್ರಾಮ ದೈವಲೇನ ಸುಬ್ರಾಯ ದೇವರೇನ ಅಂಚನೆ ನಿಖನ ಕುಲದೇವರಾಯನ ಅಂಚಿತ ಕಾಯಲಭೈರೇಶ್ವರ ಸ್ವಾಮಿನ ಅಂಚನೆ ನಿಖನ ಗುರುಪೀಠ ಆದಿಚುಂಚನಗಿರಿ ಸಂಸ್ಥಾನನ್ನ ಶೃಂಗೇರಿ ಪೀಠವನ್ನು ಮನಸ್ಸು ಸ್ಮರಣೆ ಮತ್ತೊಂದು ಕಾರ್ಯಕ್ಕೆ ಪ್ರವೃತ್ತಿ ಆಕ. ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ಅವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಶ್ವರದ ಮಹಾಗಣಪತೇ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಹರ ಶಂಭೋ ಮಹಾದೇವ ವಿಶ್ವೇಶ ಹರವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ಗ್ರಾಮದೇವತಾಭ್ಯೋ ನಮಃ. ಪ್ರಾರ್ಥನಂ ಸಮರ್ಪಯಾಮಿ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಸ್ವಾದಿಷ್ಟಯಾನದಿಷ್ಟಯ ಅಪಯಸ್ವ ಸೋಮಾಧಾರಾಯ ಇಂದ್ರಾಯ ಪಾತರಯಸುತ ರಕ್ಷೋಹ ವಿಶ್ವರಕ್ಷಣೇರಧೀಮೇ ರಹಿತಂ ಗುಣಾಸುರ ಸಮಾಸುರದ ಬಹಿರೋಧಾತ ವಿಷ್ಣುಮಂತಮ ಪರಶುರಾಧೋಮಧಾನಂ ಉದ್ಧರ್ಷ ಮಹಾನಂ ದೇವಾನಮಿತಿ ಮಂಭರಸ ಅಭಿವಾಚಾಮತಸ್ತವಃ ರಾಮಸ್ಯ ಚ ರಾಮಸೆ ಯದ್ವ್ಯಕ್ತಂ ಶಿವೆ ದಿವೆ ವಿವಕ್ತೇನ ದಹತೆ ಏತಾವಾನಸ್ಯ ಧರ್ಮಾತೋ ಜಾಯಾಂ ಸಪುರುಷಃ ಪಾದೋಸ್ಯ ವಿಶ್ವಾ ಭೂತಾನಿ ತ್ರಿಪಾದಸ್ಯ ಅಮೃತಂ ರಜ ಭಾರತ ಉಮಾ ಪುತ್ರ ಕ್ರೌಂಚಾರಿಷದಾನನ ಶಬ್ದದ್ರ ಅಮೋಘ ಪುಂಡರೀಕಾಕ್ಷ ವೃಷಕರ್ಮ ವೃಷಾಕೃತಿಃ ರುದ್ರೋ ಭವಿಷ್ಯರಭ್ರವಿಶ್ವಯೋನಿಶಿಶ್ರವಾಃ ಅಮೃತ ಶಾಶ್ವತ ಸ್ಥಾನರ್ವರೋಹ ಮಹಾತಪಾಃ ಸರ್ವಘ ಸರ್ವವಿದ್ವಾನ್ ವಿಶ್ವಕ್ಸೇನ ಜನಾರ್ದನ.
Cinco.
ಆ ಒಂದು ನಾಗರಾಜ ದೇವರನ್ನ ವಾರ್ಷಿಕವಾದ ನಮ್ಮ ಸುರೂತ ಒಂಜಿ ಆ ಪೂಜೆಯನ್ನು ಭಗವಂತ ಅರ್ಪಣೆ ಮಾಡ್ಪಣ ನಮ್ಮ ಒಂದು ಸಂಪ್ರದಾಯ. ಆ ಪ್ರಕಾರವಾದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿದ ದಿನ ನಮ್ಮ ನಮ್ಮ ಜನಮೇಜಯನ ಸರ್ಪಸತ್ರ ವನಪುನಂಚಿತ್ನ ಒಂದು ಕಥೆ ನಮ್ಮ ಕೇಂದಿ ಪೆರ್ಲ. ಆ ಸರ್ಪಸತ್ರದ ಆಸ್ತಿಕೆ ವನಪುನಂಚಿತ್ನ ವಿಷ್ಣುನ ಅವತಾರೇ ಆ ಬ್ರಹ್ಮಚಾರಿ ಆ ಸರ್ಪಕುಲನು ಒರಿಪಾದನ ದಿನ ಅಲ್ಲ ನೆನ್ನೆ ಪನ್ಪೇರು. ಐದಾರ ಈ ಒಂದು ದಿನನು ವಿಶೇಷವಾದ ನಾಗರ ಪಂಚಮಿ ಪನ್ಪುನಂಚಿತ್ನ ಒಂದು ವಿಶೇಷವಾದ ಅಂಚಿತ್ನ ಪರ್ಬನು ನಮ್ಮ ಆಚರಣೆ ಮಾಡ್ಕೊಂಡು ಬರೋದಿಲ್ಲ. ಆ ಪ್ರಕಾರವಾದ ಈ ವರ್ಷ ಎಲ್ಲ ಆ ಭಗವಂತಗ ನಮ್ಮ ಆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿದಾನಿ ಪಂಚಾಮೃತ ಅಭಿಷೇಕ ಪುರಸ್ಸರವಾದ ಆ ತನುತಂಬಿಲ ಸೇವೆಯನ್ನು ಭಗವಂತ ಸಾನ್ನಿಧ್ಯದ ಅರ್ಪಣೆ ಮಾಡ್ತದ. ಕೊರ್ನಂಚಿನ ಸೇವೆಯ ದಾನದ ತಪ್ಪು ದೋಷಲಿತ್ತನಲ್ಲ ಭಗವಂತ ಪರ ಕ್ಷಮಾಪಣೆ ಮಾತು ಕೊರ್ದು ಕೊರ್ನಂಚಿನ ಸೇವೆಯನ್ನು ಅನಂತ ರೂಪಡು ಸ್ವೀಕಾರ ಮಾಡ್ತಂದು ಜೀವನಡು ಬರ್ಪಣಂಚಿತ್ನ ಅನಂತ ಕಷ್ಟಗುಲಂಚರನ್ನು ಅನ್ಪುರ ನಿವಾರಣೆ ಮಾಡ್ತದೆ. ಅನಂತ ಶುಭ ಫಲಕ್ಲೇನ ಇಂಕ್ಲೆಗೆ ಅನುಗ್ರಹ ಮಾಡ್ತು ಕೊರ್ಲೆ. ಮಲ್ಪುನಂಚಿನ ಕೃಷಿಟ್ಟು ವ್ಯವಹಾರಡು ಅಂಚನೆ ಜೋಕುನ ವಿದ್ಯಾಭ್ಯಾಸ ಕ್ಷೇತ್ರಡು ಉನ್ನತನ ಪ್ರಗತಿನ ಅನುಗ್ರಹ ಮಾಡ್ತು ಕೊರಡು. ಜೋಕುಲೆ ಬಾಲೆಲೆ ಗೆಡ್ಡೆ ರೀತಿಯ ಭವಿಷ್ಯತ್ತನ್ನು ಅನುಗ್ರಹ ಮಾಡ್ತು ಕೊರ್ದು ಇಲ್ಲ ಲಾಪನಂಚಿನ ಶುಭ ಶೋಭನಾಧಿಕಾರಗಳು ಪುರ ಕಾಲಕಾಲಗಾವಂತು ಸತ್ಸಂತಾನ ಮುಖಾಂತರವಾದ ಕುಟುಂಬನು ಉತ್ತರೋತ್ತರವಾದ ಆ ಚಂದ್ರಾರ್ಕ ವಂಶಾಭಿವೃದ್ಧಿ ಮಲ್ಪಲೆಕಲ ಭಗವಂತ ಅನುಗ್ರಹ ಮಾತು ಕೊರ್ದು ಸದಾ ಈರ್ನ ಅನುಗ್ರಹದಾರ ಎಡ್ಡೆ ರೀತಿಯ ಪೊರ್ಲುದ ಜೀವನ ಮಾ ನಡ್ತೊಂದು ಹೋಪನಂಚಿನ ಒಂಜಿ ಅನುಗ್ರಹನು ಎಂಕ್ಲೆ ಮಾತೆರೆಗಳ ಅನುಗ್ರಹ ಮಾತು ಕೊರ್ದು ಕುಟುಂಬಡ್ಲ ಐಕ್ಯಮತ್ಯವನ್ನು ಅನುಗ್ರಹ ಮಾತು ಕೊರ್ದು ಎಂಕ್ಲೆ ಮಾತೆರೆನ ಕಾಪರಕ್ಷಣೆ ಮಲ್ಪೊಡು ಬಂದು ದೇವರ ಪ್ರಾರ್ಥನೆ ಮತ್ತು ಬಾಯಿ. ಅನಂತ ಅನಂತ ದೇವೇಶ ಅನಂತ ಬಲದಾಯಕ ಅನಂತ ದುಃಖನಾಶಾಯ ತನ್ನ ಅನಂತ ಪ್ರಚೋದಯಾತ್ ಭದ್ರಪುತ್ರ ವಿಷ್ಣುಪುಚ್ಚ ದಿನ ತನ್ನ ಅನಂತ ಪ್ರಚೋದಯಾತ್ ಪ್ರಸನ್ನಾರ್ಘ್ಯಂ ಧೂತೆ ವ್ಯಾಧಿಗ್ರಸ್ತ ಕಲೇವರೆ ಔಷಧಂ ಧ್ಯಾನ ಧ್ಯಾನ ವಿಹಿತೋಯಂ ಮಧ್ಯ ರಜನ ನಾನು ಕೇಳೊಂದು ಪೆರಿತೆ ಒಳ್ಳೆಲ್ಲ ಅಲ್ಲಿ ಗೊತ್ತಾ ಕೆಲವು ಅಣ್ಣ ನೀವು ಬನ್ನಿ ರಾಮಣ್ಣ. ನಮಸ್ತೆ ಸ ನಮಸ್ತೆ ಪುರುಷ ಪೂರ್ವಜ ತದ್ವಿಷ್ಣು ಪರಮಂ ಪದಂ ಸದಾ ಪಶ್ಯಂತು ಇಹ ದಿವೇವ ತಕ್ಷಿತಾತಮಂ ತದ್ದಿಪ್ರಾಸಪನ್ನವೋ ಜಾಗ್ರಮ ಸಮಿಂದತೆ ವಿಷ್ಣೋರ ಪರಮಂ ಪದಂ ಅಂಜತೊನ್ನೆ.
ನೆಕ್ಸ್ಟಿನ ವಿಡಿಯೋದಲ್ಲಿ ಸಿಗ್ತೇನೆ. Take care, bye bye.